ಫಸ್ಟ್ ಸಿಂಪ್ಟಮ್ ಅಂದರೆ ನಿಮಗೆ ಯೂರಿನಲ್ಲಿ ನೊರೆ ಹೋಗ್ತಾ ಇರುತ್ತೆ, ಪ್ರೋಟೀನ್ ಹೋಗೋದು, ಯೂರಿ ಪದೇ ಪದೇ ಯು ಟಿ ಐ ಆಗ್ತಾ ಇರೋದು, ಉರಿ, ಬರ್ನಿಂಗು, ಅಥವಾ ಮೂತ್ರ ಹೋಗೋದೇ ಇಲ್ಲ ಅಥವಾ ತುಂಬ ಹೋಗುತ್ತೆ, ಇಂಥದ್ದೆಲ್ಲ ಸಿಂಪ್ಟಮ್ ಬಂದಾಗ ಕಿಡ್ನಿ ವೈಫಲ್ಯತೆ ಉಂಟಾಗ್ತಿದೆ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ಪೂರ್ತಿ ಪ್ರಾಬ್ಲಮ್ ಆಗಿ ಕ್ರಿಯಾಟಿನಿನ್ ಎಂಟು ಹತ್ತಕ್ಕೆ ಹೋದ್ಮೇಲೆ ಉಳಿಸೋದು ಕಷ್ಟ ಆಗುತ್ತೆ. ಸೊ ನ್ಯಾಚುರಲ್ ಆಗಿ ಸರಿಯಾಗಬೇಕು ಅಂದಾಗ ನಿಮ್ಮ ದೇಹನ ಅಬ್ಸರ್ವ್ ಮಾಡಿ, ಅದಕ್ಕೆ ತಕ್ಕ ಹಾಗೆ ಒಳ್ಳೆ ರೀತಿ ಆಹಾರ, ವಿಹಾರ, ವಿಚಾರ ಎಲ್ಲದನ್ನು ಸರಿ ಮಾಡ್ಕೊಂಡ್ರೆ ನಿಮಗೆ ಮುಂದೆ ಆಗೋ ಎಲ್ಲ ಅನಾಹುತ ತಪ್ಪಿಸ್ಬೋದು. ಎಲ್ರಿಗೂ ನಮಸ್ಕಾರ, ನಾನು doctor Latha Shekhar. Proper diet ಅಂತ ಏನು ಹೇಳ್ತೀವಿ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಬೇಕು. ಇಲ್ಲ ನಾವೆಲ್ಲ ಹೊರಗಡೆದೆಲ್ಲ ತಿಂತೀವಿ, ಚೀಸು ಅದು ಇದು ಏನೇನೋ ಬೇಕರಿ ಐಟಮ್ಸ್ ಎಲ್ಲ ತಿಂದಾಗ ಏನಾಗುತ್ತೆ, ಕೆಮಿಕಲ್ ಇಂಟೇಕ್ ತುಂಬ ಹೊಟ್ಟೆಗೆ ಜಾಸ್ತಿ ಹೋದರೆ ಸೊ ಒಳಗಡೆ ಇರೋ ಎಲ್ಲ ಒಂದು ಸೆಲ್ಲಲ್ಲಿ ಕೂಡ ನಿಮಗೆ ಟಾಕ್ಸಿನ್ಸ್ ಅನ್ನೋದು ಅಕ್ಯುಮುಲೇಟ್ ಆಗುತ್ತೆ. ಇಲ್ಲಿ ಡೈರೆಕ್ಟಾಗಿ ಹೊಡೆತ ಬೀಳೋದು ಕಿಡ್ನಿಗೆ. ಮತ್ತು ಪರ್ಮನೆಂಟಾಗಿ ಯಾರ್ಯಾರೆಲ್ಲ ಮಾತ್ರೆ ತಗೊಳ್ತಿರ್ತಾರೆ, ಇನ್ಕ್ಲೂಡಿಂಗ್ ಪೇನ್ ಕಿಲ್ಲರ್ ಅಥವಾ ಸ್ಟಿರಾಯ್ಡ್ಸ್ ಇಂಥ ತಗೊಂಡಾಗ ಆಗ ಕೂಡ ಕಿಡ್ನಿ ಡ್ಯಾಮೇಜ್ ಆಗುತ್ತೆ. ಸೊ ಫಸ್ಟ್ ಸಿಂಪ್ಟಮ್ ಅಂದರೆ ನಿಮಗೆ ಯೂರಿನಲ್ಲಿ ನೊರೆ ಹೋಗ್ತಾ ಇರುತ್ತೆ, ಪ್ರೋಟೀನ್ ಹೋಗೋದು, ಯೂರಿ ಪದೇ ಪದೇ ಯು ಟಿ ಐ ಆಗ್ತಾ ಇರೋದು, ಉರಿ, ಬರ್ನಿಂಗು, ಅಥವಾ ಮೂತ್ರ ಹೋಗೋದೇ ಇಲ್ಲ ಅಥವಾ ತುಂಬ ಹೋಗುತ್ತೆ, ಬ್ಲ್ಯಾಡರ್ ವೀಕ್ ಆಗುತ್ತೆ, ಇಂಥದ್ದೆಲ್ಲ ಸಿಂಪ್ಟಮ್ ಬಂದಾಗ ಕಿಡ್ನಿ ವೈಫಲ್ಯತೆ ಉಂಟಾಗ್ತಿದೆ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ಯಾಕಂದರೆ ಇಲ್ಲ ಅಂದರೆ ಗೊತ್ತಾಗೋದಿಲ್ಲ. ಸೊ ನಿಮಗೆ ಪೂರ್ತಿ ಪ್ರಾಬ್ಲಮ್ ಆಗಿ ಕ್ರಿಯಾಟಿನಿನ್ ಎಂಟು ಹತ್ತಕ್ಕೆ ಹೋದ್ಮೇಲೆ ಉಳಿಸೋದು ಕಷ್ಟ ಆಗುತ್ತೆ. ಸೊ ನ್ಯಾಚುರಲ್ ಆಗಿ ಸರಿಯಾಗಬೇಕು ಅಂದಾಗ ನಿಮ್ಮ ದೇಹನ ಅಬ್ಸರ್ವ್ ಮಾಡಿ, ನಿಮ್ಮಲ್ಲಿ ಆಗ್ತಾ ಇರೋ ತೊಂದರೆಗಳನ್ನು ಅಬ್ಸರ್ವ್ ಮಾಡಿ. ಸೊ ಅದಕ್ಕೆ ತಕ್ಕ ಹಾಗೆ ಒಳ್ಳೆ ರೀತಿ ಆಹಾರ, ವಿಹಾರ, ವಿಚಾರ ಎಲ್ಲದನ್ನು ಸರಿ ಮಾಡಿಕೊಂಡ್ರೆ ನಿಮಗೆ ಮುಂದೆ ಆಗೋ ಎಲ್ಲ ಅನಾಹುತ ತಪ್ಪಿಸ್ಬೋದು. ಮತ್ತು ನೀವು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನೇ ನೆಗೆಟಿವ್ ಪ್ರಿಂಟ್ ಆಗಿದ್ರು ಅದನ್ನು ತೆಗಿಲಿಕ್ಕೆ ಇರುವಂಥ ಟೆಕ್ನಿಕನ್ನು ಯೂಸ್ ಮಾಡ್ಕೋಬೇಕು. ಆಗ ನಾನು ತುಂಬ ಸ್ಟ್ರಾಂಗ್ ಇದ್ದೀನಿ, ನಾನು ಅಷ್ಟು ಚೆನ್ನಾಗಿದ್ದೀನಿ, ಒಂದು ಪ್ರತಿಯೊಂದು ಊಟ ಅನ್ನ ಎಲ್ಲದಕ್ಕೂ ನೀವು ಒಂದು ಕೃತಜ್ಞತೆ ಹೇಳಬೇಕು. ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ತಿಂದಾಗ ನಿಮಗದು ದೇಹಕ್ಕೆ ಮೆಡಿಸಿನ್ ಥರ ವರ್ಕ್ ಆಗುತ್ತೆ ವಿನಃ ಯಾವುದೇ ರೀತಿ ಅಡ್ವರ್ಸ್ ಎಫೆಕ್ಟ್ ಆಗೋದಿಲ್ಲ. ಸೊ ಅದನ್ನೆಲ್ಲ ಫಾಲೋ ಮಾಡಿದ್ರೆ ಮಾತ್ರ ನೀವು ಎಷ್ಟು ವರ್ಷ ಬೇಕಾದರೂ ಯಾವುದೇ ಕಾಯಿಲೆ ಇಲ್ಲದೆ ತುಂಬ ಎನರ್ಜೆಟಿಕ್ಕಾಗಿ ನಿಮ್ಮ ಜೀವನನ ತುಂಬ ಸುಂದರವಾಗಿ ಇಟ್ಕೋಬೋದು. ಸೊ ಆ ಥರ ಮಾಡಬೇಕು ಅಂದರೆ ಹಿಂದಿನ ಕಾಲದಲ್ಲಿ ಮಾಡ್ತಿರೋ ಪದ್ಧತಿನೆಲ್ಲ ಅನುಸರಿಸ್ತಾ ಬನ್ನಿ, ದೇವರಲ್ಲಿ ನಂಬಿಕೆ ಇಡಿ, ಪ್ರಾರ್ಥನೆ ಮಾಡಿ, ಆಗ ಎಲ್ಲದೂ ಸರಿ ಹೋಗುತ್ತೆ. ಸೊ ಕೆಮಿಕಲ್ ಇಂಟೇಕನ್ನು ಕಡಿಮೆ ಮಾಡಿ ಕ್ಲೆನ್ಸ್ ಮಾಡ್ತಾ ಹೋಗಿ ದೇಹ ಮತ್ತು ಮನಸ್ಸನ್ನು, ಆಗ ಸರಿ ಹೋಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.